ಹಲೋ, ನಮಸ್ಕಾರ ಬುದ್ಧಿ, ನಾನು ನಿಮ್ಮ ಮಾದಿ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಾನು ಹೊಸದಾಗಿ ಮೋಟರ್ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೊದಲನೆಯ ಮೋಟರ್ ಬ್ಲಾಗ್, ಅಂದರೆ ನನ್ನ ಹೊಸ ವರ್ಷದ ಮೊದಲನೇ ಬ್ಲಾಗ್ ಆಗಿರುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಶ್ರೀ ವೇಣುಗೋಪಾಲ ಸ್ವಾಮಿ temple, K R S back water ಇದೆಯಲ್ಲ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಬೇಕು. ಇದೇ ರೀತಿ ನನ್ನ ಮೊದಲನೇ ಬ್ಲಾಗ್ ಆಗಿರುತ್ತೆ. ಹೇಗಿರುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ.
ಸೊ ಫೈನಲಿ ಹೊರಡ್ತಾ ಇದ್ದೀನಿ. ಇನ್ನೇನು ಮನೆ ಬಿಟ್ಟೆ. ಜೊತೆಗೆ ನಮ್ಮ ಭಾವ ಸಿಗ್ತಾರೆ ಅಲ್ಲಿ, ಅವ್ರನ್ನ ಮಾತಾಡಿಸ್ಕೊಂಡು ಅವ್ರನ್ನ ಕರ್ಕೊಂಡು ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಅವರೊಂದು ಬೈಕಲ್ಲಿ ಬರ್ತಾರೆ, ನಾನೊಂದು ಬೈಕಲ್ಲಿ ನಮ್ಮ ಸಿಸ್ಟರ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ನೀನು ನಂಜನಗೂಡು ಎಂಟನೇ ಕ್ರಾಸ್ ರಾಘವೇಂದ್ರ ಮಠದಿಂದ ಹೊರಟ್ವಿ. ಅಲ್ಲಿಂದ ಸೀದಾ ಈಗ ಆರ್ ಪಿ ರೋಡಲ್ಲಿ ಹೋಗ್ತಾಯಿದ್ದೀವಿ. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ನಂಜನಗೂಡು, ನಂಜನಗೂಡಿಂದ ಹೋಗ್ತಾ ಇರೋದು. ಇನ್ನೇನು ಆರ್ ಪಿ ರೋಡಿಂದ ಮುಂದೆ ಹೋಗ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಇದೇ ರೀತಿ ಖುಷಿ ಖುಷಿಯಾಗಿ ನಿಮ್ಮ ಲೈಫ್ನ ಎಂಜಾಯ್ ಮಾಡ್ತಾಯಿರಿ. ಏನೇನೋ ಹುಲ್ಲಳ್ಳಿ ಸರ್ಕಲ್ ಹತ್ರ ಏನೇನೋ ಹೋಗ್ತಾಯಿದ್ದೀವಿ. ಇವತ್ತು ನಂಜನಗೂಡು ಫುಲ್ಲು ರಶ್ ಇದೆ. ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಲ್ವಾ, ಎಲ್ಲ ಫುಲ್ ರಶ್ ಇದೆ. ಇದು ಊಟಿ ರೋಡ್ ಅಂತ ಕರಿತೀವಿ. ಇದು ನಮ್ಮ ನಂಜನಗೂಡಿಂದ ಮೈಸೂರಿಗೆ ಹೋಗುವಂಥ ಹೈವೇ. ಏನು ಸಮಸ್ಯೆ ಅಂದರೆ ಸಿಗ್ನಲ್ ಹಾಕ್ದಾಗ ಏನು ಮಾಡ್ತೀವಿ ಅಂದರೆ ನಾವು ಲೆಫ್ಟಿಗೆ ತಗೋತೀವಿ. ಫ್ರೀ ಲೆಫ್ಟ್ ಇರುತ್ತಲ್ಲ, ಆವಾಗ ತೊಗೊಂಡು ಫ್ರೀ ಲೆಫ್ಟಿಗೆ ತೊಗೊಂಡು ಸೀದಾ ಮೈಸೂರು ರೋಡ್ಗೆ ಹೋಗೋದು. ಅದೇ ರೀತಿ ಮೈಸೂರು ರೋಡಲ್ಲಿ ಹೋಗ್ತಾಯಿದ್ದೀವಿ. ಸೊ ಹಾಗೆ ಈಗ ಮೈಸೂರು ರಿಂಗ್ ರೋಡಿಗೆ ಬಂದು ತಲುಪ್ತೀವಿ. ರಿಂಗ್ ರೋಡಲ್ಲಿ ಹಂಗೆ ಈಗ ಕೆ ಆರ್ ಎಸ್ ಕಡೆಗೆ ಹೋಗ್ತಾಯಿದ್ದೀವಿ. ಸೊ ಹಾಗೆ ಇನ್ನೇನು ಕೆ ಆರ್ ಎಸ್ ಹತ್ರ ಬಂದ್ವಿ. ಇದೇ ಕೆ ಆರ್ ಎಸ್ ಹೋಗುವಂಥ ಬ್ರಿಡ್ಜು. ಆ ಕಡೆ ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆಯಲ್ಲ, ಅದೇ ಕೆ ಆರ್ ಎಸ್ ಅಣೆಕಟ್ಟು. ಸೊ ಹಾಗೆ ಈಗ K R S back water ಕಡೆ ಹೋಗುವಂಥ ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲೇ ಮುಂದೆ ಹೋದರೆ ಅಲ್ಲೇ ರೈಟಿಗೆ ಟರ್ನ್ ಆದರೆ ಇದೇ K R S back water ಕಡೆ ಹೋಗುವಂಥ ರಸ್ತೆ.
ಏನು ಸಮಸ್ಯೆ ಅಂದರೆ ರೋಡು ಸ್ವಲ್ಪ ಚೆನ್ನಾಗಿಲ್ಲ. ಈಗ ರೈಟಿಗೆ ಟರ್ನ್ ಆದ್ವಲ್ಲ, ಅಲ್ಲಿಂದ K R S back water ಕಡೆ ಹೋಗುವಂಥ ರೋಡು ಸ್ವಲ್ಪ ಹಳ್ಳ ದಿಣ್ಣೆ ಮಣ್ಣು ರೋಡಿದೆ ರೋಡು. ಆದರೆ ಅಕ್ಕಪಕ್ಕ ವ್ಯೂ ಮಾತ್ರ ಚೆನ್ನಾಗಿದೆ. ಸ್ವಲ್ಪ ಹಳ್ಳ ದಿಣ್ಣೆ ಸ್ಕಿಡ್ ಆಗುತ್ತೆ, ಸ್ವಲ್ಪ ಜೋಪಾನವಾಗಿ ಓಡಿಸ್ಬೇಕು. ನೋಡಿ ಬಂತು finally K R S back water. ನಮ್ಮ ರೈಸ್ ರೈಟ್ ಸೈಡ್ ಕಾಣಿಸ್ತಾ ಇದೆಯಲ್ಲ, ಅದೇ ಬ್ಯಾಕ್ ವಾಟರು. ಅದೇ ಕೆ ಆರ್ ಎಸ್ ಅಲ್ಲಿ ಬ್ಯಾಕ್ ವಾಟರ್ ಇರೋದು. ಇನ್ನೇನೋ ಬಂತು ಸ್ವಲ್ಪ ದೂರ ಬಂದು ಶ್ರೀ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇಲ್ಲೇ ಇರೋದು. ರೋಡ್ ಮಾತ್ರ ಹಳ್ಳ ದಿಣ್ಣೆ ಹಳ್ಳ ದಿಣ್ಣೆ. ಇನ್ನೇನು ಮುಂದೆ ಇದೆ, ಹೋಗ್ತಾ ಇದ್ದೀವಿ. ಇನ್ನೇನು ಎಂಟ್ರೆನ್ಸಲ್ಲಿ ಇದ್ದೀವಿ. ನೋಡೋದ ಹೆಂಗಿದೆ ದೇವಸ್ಥಾನ. ದೂರದಲ್ಲಿ ಇದೆಯಲ್ಲ ಅದೇ ದೇವಸ್ಥಾನ. ಇವತ್ತು ಕ್ಲೋಸ್ ಆಗಿದೆ ದೇವಸ್ಥಾನ, ಓಪನ್ ಇಲ್ಲ. ಅದರಿಂದ ಇಲ್ಲೇ ದೂರದಿಂದನೇ ನೋಡ್ಕೊಳ್ಳಿ. ಇದೇ K R S back water, ಅದನ್ನು ನೋಡ್ಕೊಂಡು ಕೆ ಆರ್ ಎಸ್ ಬ್ಯಾಕ್ ವಾಟರ್ನ ಸುತ್ತಮುತ್ತ ಜನ ಮಾತ್ರ ತುಂಬ ರಶ್ ಇದ್ದಾರೆ. ಹೊಸ ವರ್ಷ ಅಲ್ವಾ, ಅದರಿಂದ ತುಂಬ ರಶ್ ಇದ್ದಾರೆ. ಎಲ್ಲ ಬಂದು ಬೇಜಾರಾಗಿ ಹೋದರು. ಸೊ ಅದಕ್ಕೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹೊಸ ವರ್ಷ ಅಲ್ವಾ, ಅದಕ್ಕೆ ಕ್ಲೋಸ್ ಮಾಡಿದ್ದಾರೆ. ಬರಬೇಕು ಅನ್ನೋದಾದರೆ ನೀವು ಮೊದಲೇ ತಿಳ್ಕೊಂಡು ಇಲ್ಲಿ ಎಲ್ಲರೂ ಅಕ್ಕಪಕ್ಕದಲ್ಲಿರೋರನ್ನ ಕೇಳ್ಕೊಂಡು ಬನ್ನಿ. ಸೊ ನಿಮಿಷಾಂಬೆಗೆ ಹೋಗೋ ರೂಟ್ ಇದೇನೆ, ಅದಕ್ಕೆ ಈಗ ನಿಮಿಷಾಂಬ ಕಡೆ ಹೋಗ್ತಾ ಇದ್ದೀವಿ. ಇನ್ನೇನು ನಿಮಿಷಾಂಬ ಟೆಂಪಲ್ ತಲುಪಿದ್ವಿ. ಇಲ್ಲೇ ಅಲ್ಲೇ ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಿಮಿಷಾಂಬ ಟೆಂಪಲ್ಲು. ನೀನು ಮುಂದೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇದೆ ಟೆಂಪಲ್ಲು. ಇವತ್ತೊಂದು ಡೇನ ಹೆಂಗಾರು ಮಾಡಿ ಕಂಪ್ಲೀಟ್ ಮಾಡಬೇಕು ಅಂತ ನಾವು ಅದಕ್ಕೆ ಶ್ರೀರಂಗಪಟ್ಟಣ ಕಡೆ ಹೋಗ್ತಾ ಇದ್ದೀವಿ. ನಿಮಿಷಾಂಬ ಟೆಂಪಲ್ಲು ಇನ್ನೇನು ತುಂಬ ರಶ್ ಇದೆ ಎಲ್ಲ ಕಡೆ. ಹೊಸ ವರ್ಷ ಆದ್ದರಿಂದ ಎಲ್ಲ ಕಡೆ ತುಂಬ ರಶ್ ಇರುತ್ತೆ. ನೋಡೋದು ದೇವಸ್ಥಾನದ ಒಳಗಡೆ ಸಾಧ್ಯವಾದರೆ ಹೋಗ್ತೀವಿ, ಇಲ್ಲ ಅಂದರೆ ಹಾಗೆ ಈಚೆ ನಮಸ್ಕಾರ ಮಾಡ್ಕೊಂಡು ಹಾಗೆ ಹೋಗೋಣ ಅಂತ. ರಶ್ ಇದೆ ಫುಲ್ಲು, ತುಂಬ ಹೆವಿ ಟ್ರಾಫಿಕ್ ಇದೆ. ಕುದುರೆಯವನು ಇನ್ನೇನು ಬಂದು ಗುದ್ದಲೇಬೇಕು, ಗುದ್ದೇ ಬಿಡ್ತಿದ್ದ ಇನ್ನೇನು. ಇಲ್ಲೇ ರೈಟ್ ಸೈಡ್ ಇಲ್ಲೇ ಪಾರ್ಕಿಂಗ್ ಹಾಕೋದಂತ ನೋಡಿದೆ. ಸದ್ಯಕ್ಕೆ ಇಲ್ಲೇ ಪಾರ್ಕಿಂಗ್ ಹಾಕಿ ಟೆಂಪಲ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
ಸೊ ಇದೇ ನೋಡಿ ಟೆಂಪಲ್ಲು, ನಿಮಿಷಾಂಬ ಟೆಂಪಲ್ಲು. ತುಂಬ ರಶ್ ಇರೋದ್ರಿಂದ ಒಳಗಡೆ ಹೋಗದೆ ಈಚೆನೇ ನಮಸ್ಕಾರ ಮಾಡ್ಕೊಂಡ್ವಿ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹೊರಡಿ ಇಲ್ಲೇ ಪಕ್ಕದಲ್ಲೇ ಒಂದು ಒಂದು ಕಿಲೋಮೀಟರ್ ಟೂ ಕಿಲೋಮೀಟರ್ಸಲ್ಲಿ ಕರಿಘಟ್ಟ ಅಂತ ಬೆಟ್ಟ ಇದೆ ಅಂತ ಹೇಳಿದ್ರು. ಅದಕ್ಕೆ ಇದೆ ನೋಡಿ ಕರಿಘಟ್ಟಗೆ ಹೋಗೋ ಬೆಟ್ಟಕ್ಕೆ ಹೋಗೋ ರೂಟು. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಕರಿಘಟ್ಟಕ್ಕೆ ಹೋಗೋ ರೂಟು. ಸೊ ತುಂಬ ರಶ್ ಇದೆ ಕರಿಘಟ್ಟ ಬೆಟ್ಟನೂ ಕೂಡ. ನಾವು ರೈಡ್ ಮಾಡಬೇಕಾದಾಗ ತುಂಬ ವಿಚಾರಗಳನ್ನ ನೆನ್ಪಿಟ್ಕೋಬೇಕು. ಏಕೆಂದರೆ ಸೇಫ್ ರೈಡ್ ಅಂತ ಕರಿತೀವಲ್ಲ, ಸೇಫಾಗಿ ರೈಡ್ ಮಾಡಬೇಕು. ಈ ಈ ಟರ್ನು ಈ ಟರ್ನಿಂಗ್ ಪಾಯಿಂಟ್ಸ್ಗಳಿರ್ತಾವಲ್ಲ, ಈ ಬೆಟ್ಟ, ಈ ವ್ಯೂ ಪಾಯಿಂಟ್ಸ್ಗಳು, ಇದೆಲ್ಲ ತುಂಬ ಹುಷಾರಾಗಿರಬೇಕು. ಈ ಟರ್ನಿಂಗ್ ಪಾಯಿಂಟ್ಗಳಲ್ಲಿ ಹಾರನ್ ಮಾಡಿ ನಾವು ಶಾರ್ಟಾಗಿ ಟರ್ನ್ ಮಾಡಬೇಕು, ಲಾಂಗ್ ಟರ್ನ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಕೆಲವೊಂದು ಕಡೆ ಲೆಫ್ಟ್ ಸೈಡ್ಗೆ ಹೋದಾಗ ಶಾರ್ಟ್ ಟರ್ನು, ರೈಟ್ ಸೈಡಿಗೆ ಬಂದಾಗ ಲಾಂಗ್ ಟರ್ನ್ ಮಾಡಬೇಕು. ಹುಷಾರಾಗಿ ನಿಧಾನಕ್ಕೆ ಗಾಡಿನ ಸೇಫ್ ರೈಡ್ ಮಾಡ್ಬೇಕು ನಾವು. ಇನ್ನೇನು ತುಂಬ ರಶ್ ಇದೆ, ಎಲ್ಲಿ ನೋಡಿದರಲ್ಲಿ ಕಪಲ್ಸ್ಗಳು ಹಾವಳಿ. ಹೊಸ ವರ್ಷದಿಂದ ಕಪಲ್ಸ್ಗಳ ಹಾವಳಿ ತುಂಬ ಇದೆ ಇಲ್ಲಿ. ನಮ್ಮಂಥ ಸಿಂಗಲ್ಸ್ ಏನು ಮಾಡಬೇಕು ಅಂದರೆ ಈ ಥರ ಬೈಕ್ ಎತ್ಕೊಂಡು ಒಬ್ಬರೇ ಸೋಲೋ ರೈಡೆಲ್ಲ ಮಾಡಬೇಕು. ಇನ್ನೇನು ಸೊ ಫೈನಲಿ ಕರಿಘಟ್ಟ ಬೆಟ್ಟ ಬಂದು ತಲುಪಿದ್ವಿ, ದೇವಸ್ಥಾನಕ್ಕೆ ಬಂದ್ವಿ. ಇನ್ನೇನು ಒಳಗಡೆ ಹೋಗಬೇಕು, ಇಲ್ಲೇ ಸೈಡಲ್ಲಿ ಪಾರ್ಕಿಂಗ್ ಆಗ್ತಾಯಿದ್ದೀನಿ. ಸೊ ಇದೇ ವೆಂಕಟರಮಣ ಸ್ವಾಮಿ, ನೋಡಿ ದರ್ಶನ ಮಾಡ್ಕೊಳ್ಳಿ. ಇದೇ ಕರಿಘಟ್ಟದಲ್ಲಿರುವಂಥ ದೇವರು ವೇಣುಗೋಪಾಲ ಸ್ವಾಮಿ. ಸೊ ಇಲ್ಲೇ ಕರಿಘಟ್ಟ ಬೆಟ್ಟದಲ್ಲಿ ವ್ಯೂ ಪಾಯಿಂಟ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಎಂಟ್ರೆನ್ಸಲ್ಲಿ ಪಾರ್ಕಲ್ಲಿ ಹತ್ತು ರೂಪಾಯಿ ಟಿಕೆಟ್ ಇದೆ. ಹತ್ತು ರೂಪಾಯಿ ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ಹತ್ತೋದಕ್ಕೆ ತುಂಬ ಸುಸ್ತಾಗ್ತಿದೆ ಎಲ್ಲರಿಗೂ, ತುಂಬ ಸ್ವಲ್ಪ ರಿಸ್ಕ್ ಇದೆ, ಕಲ್ಲುಗಳು ಜಾಸ್ತಿ ಇದೆ. ಆದರೂ ಫೈನಲಿ ಹೋಗಿ ನೋಡೋದ ಅಂದ್ಬಿಟ್ಟು ಹತ್ತುತ್ತಾ ಇದ್ದೀವಿ. ನಮ್ಮ ಸಿಸ್ಟರಿಗೆ ತುಂಬ ಸುಸ್ತಾಗೋಗಿದೆ, ಹತ್ತೋದಕ್ಕೆ ಆಗ್ತಾಯಿಲ್ಲ ಅವ್ರಿಗೆ ಇಬ್ರಿಗೂ. ನಮ್ಮ ಭಾವ ಅಲ್ಲಿ ನೋಡಿ ಕೂತ್ಕೊಂಡು ರೇಗಿಸ್ತಾ ಇದ್ದಾರೆ ಅವ್ರನ್ನ, ಹತ್ತೋದಕ್ಕೆ ಆಗ್ತಾಯಿಲ್ಲ ಅವ್ರ ಕೈಲಿ, ಯಾಕಂದರೆ ತುಂಬ ಸ್ವಲ್ಪ ಮೇಡ್ ಟೈಪ್ ಇದೆ. ಸೊ ಫೈನಲಿ ಹತ್ತಬೇಕು ಅಂತಲೇ ಹತ್ತಿದ್ವಿ.
ಕಾಣಿಸುವ ತೀರಾ ಸಾಮಾನ್ಯ ನಾನು.
ಇದೇ ವ್ಯೂ ಪಾಯಿಂಟು.
ಆಕಾಶದಲ್ಲಿ ನೀ ದೀಪ
ಸೊ ಮುಗಿಸ್ಕೊಂಡು ಶ್ರೀರಂಗಪಟ್ಟಣ ಎಂಟ್ರ್ ಆಗ್ತಿದ್ದೀವಿ. ನೋಡಿ, ಶ್ರೀರಂಗಪಟ್ಟಣದ ಇದೊಂಥರ ತುಂಬ ಚೆನ್ನಾಗಿದೆ ಈ ದ್ವಾರಗಳು. ಎರಡು ದ್ವಾರ ನೋಡ್ಕೊಂಡು ಹಾಗೆ ನಾವು ಸೊ ಇನ್ನೇನು ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಬಂದ್ವಿ. ಇಲ್ಲೇ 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 ಪಾರ್ಕಿಂಗ್ ಹಾಕೋದಂತ ಇದ್ದೀವಿ. ಎಲ್ಲೂ ರಶ್ ಇರುತ್ತೆ ನೋಡೋದ. ಟೆಂಪಲ್ದೇ ಕಾಣಿಸ್ತಾ ಇದೆಯಲ್ಲ, ಅದೇ ಟೆಂಪಲ್ಲು. ಸೊ ಫೈನಲಿ ಇದೇ ಟೆಂಪಲ್ಲು ತುಂಬ ಚೆನ್ನಾಗಿದೆ, ರಂಗನಾಥ ಸ್ವಾಮಿ ಟೆಂಪಲ್ಲು. ಆದರೆ ತುಂಬ ರಶ್ ಇದೆ, ಅದಕ್ಕೆ ಈಚೆನೇ ನಮಸ್ಕಾರ ಮಾಡ್ಕೊಂಡ್ವಿ. ಟೆಂಪಲ್ ನೋಡ್ಕೊಂಡು ಇವತ್ತಿನ ಡೇನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.